ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ avanika. ಇವತ್ತು ಏನು ನಮ್ಮ ಸಾಮಾಜಿಕ ಸಂವಾದ ಕಾರ್ಯಕ್ರಮದಲ್ಲಿ ಒಂದು ವಿಚಾರನ ಕುರಿತು ಮಾತನಾಡೋಕ್ಕೆ ಬಂದಿದ್ದೀನಿ. ಅದು ಯಾವ ಮಟ್ಟಿಗೆ ಕೈಮೀರಿ ಹೋಗುತ್ತೆ ಅನ್ನೋದಾದರೆ, ಆನೇಕಲ್ ಭಾಗದಲ್ಲಿ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ದೂರು ದಾಖಲಾಗುತ್ತೆ. ಒಬ್ಬ ಗಂಡ ಮನೆಯಿಂದ ಹೊರಗಡೆ ಹೋಗಿ ಕೆಲಸದಿಂದ ಬರೋವಷ್ಟರಲ್ಲಿ ಆ ಹೆಂಡತಿ ಪರಪುರುಷನೊಟ್ಟಿಗೆ ಮನೆಯಲ್ಲಿ ಇರೋದನ್ನು ಕಂಡು ಆತನನ್ನು ಒಡೆದು ಕಳಿಸಿ ಹಾಗೆ ಹೆಂಡತಿಯ ರುಂಡವನ್ನು ಕತ್ತರಿಸಿರ್ತಾನೆ. ದೇಹ ಬೇರೆ ತಲೆ ಬೇರೆ ಮಾಡಿ ಸ್ಟೇಷನ್ಗೆ ತಾನೇ ಅದನ್ನು ತಗೊಂಡು ಬಂದು, ನಾನು ನನ್ನ ಹೆಂಡತಿ ತಪ್ಪು ಮಾಡಿದ್ಲು, ನಾನು ಅವಳನ್ನು ಶಿಕ್ಷಿಸಿದ್ದೀನಿ, ಅವಳ ತಲೆಯನ್ನು ತಗೊಂಡು ಬಂದಿದ್ದೀನಿ ಅಂತ ಹೇಳಿ ಅವನೇ ಸರೆಂಡರ್ ಆಗ್ತಾನೆ. ಈ ರೀತಿಯಾದ ದುಷ್ಕರ್ಯ ಕೃತ್ಯಗಳು ನಡೀತಾ ಇರೋದು ಕೋಪದ ಕೈಯಲ್ಲಿ ಗುರಿಯನ್ನು ಕೊಡ್ತಾ ಇದ್ದಾರೆ ಗಂಡು ಮಕ್ಕಳು. ಅದು ಗಂಡಾಗಲಿ ಹೆಣ್ಣಾಗಲಿ ಕೋಪವನ್ನು ತನ್ನ ಒಂದು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗದೆ ಈ ರೀತಿ ವಿಪರ್ಯಾಸಕ್ಕೊಳಗಾಗಿ ಈ ರೀತಿ ಕೃತ್ಯಗಳನ್ನು ಮಾಡಿ ಸುಮ್ಮನೆ ಸಾವಿರಾರು ವರ್ಷ ಗಟ್ಟಲೆ ನಡ್ಕೊಂಡು ಬಂದಿರತಕ್ಕಂತಹ ಹಿನ್ನೆಲೆಯನ್ನು ಸುಳ್ಳು ಸಾಬೀತು ಮಾಡಿ ಕಾನೂನನ್ನು ಕೈಗೆ ತಗೊಂಡು ಕಾನೂನನ್ನು ಉಲ್ಲಂಘನೆ ಮಾಡಿರ್ತಾರೆ. ಸುಮ್ಮನೆ ಜೀವಾವಧಿ ಶಿಕ್ಷೆ ಆಯಿತು ಅಂದರೆ ಸಾಯೋವರೆಗೂ ಕೂಡ ಜೈಲಿನಲ್ಲಿ ಇರಬೇಕಾಗತ್ತೆ, ನಾಲ್ಕು ಗೋಡೆ ಮಧ್ಯೆ. ಅದೇ ರೀತಿ ಆತನನ್ನು ಮತ್ತು ಆಕೆಯನ್ನು ಇಬ್ಬರನ್ನೂ ಅವನು ಕರ್ಕೊಂಡು ಬಂದು ಒಂದು FIR ಮಾಡಿ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಿದಿದ್ರೆ ಆಕೆ ಎಲ್ಲೋ ಜೀವಂತವಾಗಿ ಇರ್ತಿದ್ಲು, ಆದರೆ ತಪ್ಪಿಗೆ ಶಿಕ್ಷೆ ಆಗ್ತಾಯಿತ್ತು. ಆತ ಅದನ್ನು ಎಚ್ಚೆತ್ಕೊಳ್ಳದೆ ಆತನೇ ಕೋಪಕ್ಕೆ ಗುರಿಯಾಗಿ ಕಂಟ್ರೋಲ್ ಸಿಗದೆ ತನ್ನ ಹೆಂಡತಿಯ ತಲೆಯನ್ನು ಕತ್ತರಿಸಿರ್ತಾನೆ. ಈ ರೀತಿ ಮಾಡೋದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ನಾನು ಈ ಒಂದು ಸಾಮಾಜಿಕ ಸಂವಾದದಲ್ಲಿ ಹೇಳೋದಪ್ಪ ಅಂದರೆ, ಯಾರೂ ಕೂಡ ಕೋಪಕ್ಕೆ ಗುರಿಯಾಗಬೇಡ್ರಿ. ಅದೆಂಥದೇ ಕೃತ್ಯಗಳು ನಿಮ್ಮ ಕಣ್ಣು ಮುಂದೆ ನಡೀಲಿ, ಅದೆಂಥ ನೋವಾಗುವಂಥ ಸಂಗತಿಗಳೇ ನಿಮ್ಮ ಮನಸ್ಸಿಗೆ ಎದುರಾಗಲಿ, ಅದನ್ನು ಎದುರಿಸುವ ತಾಕತ್ತು ನಿಮಗಿರಬೇಕು. ದಯಮಾಡಿ ಯಾರೂ ಕೂಡ ಹೆದರ್ಕೊಂಡು ಈ ರೀತಿ ಕೃತ್ಯಗಳನ್ನು ಕೋಪಕ್ಕೆ ಕೈಕೊಟ್ಟು ಈ ರೀತಿ ಕೆಲಸನ ಮಾಡಿಕೊಂಡು ನಿಮ್ಮ ಶಾಶ್ವತ ಜೀವನವನ್ನು ನಶ್ವರ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ಕಾನೂನನ್ನು ಯಾರೂ ಕೈಗೆ ತಗೊಳ್ಬೇಡಿ. ಕಾನೂನಿನ ಮೊರೆ ಹೋಗಿ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ತಡವಾದರೂ ಪರವಾಗಿಲ್ಲ, ನ್ಯಾಯ ಸಿಗುತ್ತೆ ಅನ್ನೋ ನೆಮ್ಮದಿ ನಮಗಿರುತ್ತೆ. ದಯಮಾಡಿ ಯಾರೂ ಕೂಡ ಕಾನೂನನ್ನು ಕೈಗೆ ತಗೊಳ್ಬೇಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ.